ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತು ಒಂದು ವಿಶೇಷವಾದ ಸ್ಟೋರಿನ ನಿಮ್ಮ ಮುಂದೆ ಹೇಳಲಿಕ್ಕೆ ಬರ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ದಾವಣಗೆರೆ ನಗರದ ಕೆ ಟಿ ಜೆ ನಗರ ಪೊಲೀಸ್ ಠಾಣೆಯ ವಿಚಾರವಾಗಿ ಈ ಒಂದು ವಿಷಯವನ್ನು ನಾನು ಅಲ್ಲೇ ಗಿಳಿತಾ ಇಲ್ಲ. ಯಾಕೆಂದರೆ ಕಾಯ್ಬೇಕಾಗಿರೋ ನನ್ನ ಮಕ್ಕಳೇ ಕದ್ಕೊಂಡು ತಿನ್ನಕತ್ತಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಒಬ್ಬ ಪಿ ಎಸ್ ಐ, ಒಟ್ಟು ಏಳು ಜನರು ಈ ಕೇಸ್ನಲ್ಲಿ ಬಂಧನಕ್ಕೊಳಗಾಗಿದ್ದಾರೆ. ಕಾರಣ ವಿಶ್ವನಾಥ್. ಯಾರು ಆ ವಿಶ್ವನಾಥ್? ಆ ಮಾರ್ವಾಡಿಯ ಹೆಸರೇ ವಿಶ್ವನಾಥ್. ಆ ವಿಶ್ವನಾಥ್ ಬರೋದು ಹೋಗೋದು ಎಲ್ಲ ಡೀಟೇಲನ್ನು ಕೊಟ್ಟಿದ್ರು. ಯಾಕಂದರೆ ಅವನು ಬಂಗಾರದ ಅಂಗಡಿಯ ಮಾಲೀಕ. ಇವು ಎಲ್ಲ ಗೊತ್ತಿದ್ರು ಸಮೇತ ಸುಮ್ಮನೆ ಎಲ್ಲ ಕೆಲಸಗಳು ಮಾಡ್ಕೊಂಡಿದ್ದಾನೆ ವಿಶ್ವನಾಥ್. ಎಲ್ಲ ಪ್ರೀ ಪ್ಲಾನಿಂಗ್ ಅಂತ ಹೇಳಿದ್ರು ತಪ್ಪೇನಿಲ್ಲ. ಬಟ್ ಈ ಪೊಲೀಸ್ನವ್ರಿಗೆ ಏನು ಬಂದಿತ್ತು? ಆ ಕದ್ದಿರ ಮಾಲ್ನ ಹಿಡಿದ್ಬಿಟ್ಟು ಹೆಂಗಸರಿಗೆ ಎರಡೆರಡು ಕೆ ಜಿ ಒಡವೆ ಮಾಡಿಸ್ಕೊಂಡಿರ್ತಕ್ಕಂಥ ಪಿ ಎಸ್ ಐಗಳನ್ನು ನೋಡಿದ್ವಿ. ಒಂದು ಹುಡುಗಿ ಏನಾದರೂ ಕಂಪ್ಲೇಂಟ್ ಕೊಟ್ಟು ಕ್ಲಿಯರ್ ಮಾಡ್ಕೊಳ್ರಿ, ಒಂದು ಸ್ವಲ್ಪ ನಮ್ದು ಕ್ಲಿಯರ್ ಮಾಡ್ರಿ ಅಂತ ಹೇಳಿದರೆ, ನನಗೆ ವಿಡಿಯೋ ಕಾಲ್ ಬಾ ನಿನ್ನ ನನಗೆ ಅದನ್ನು ನೋಡಂಗಾಗೈತೆ ಇದನ್ನು ನೋಡಂಗಾಗೈತೆ ಅಂತ ಹೇಳಿ ಸಸ್ಪೆಂಡ್ ಆಗಿರೋಂಥ ವ್ಯಕ್ತಿಗಳನ್ನು ನೋಡಿದ್ವಿ. ಪೊಲೀಸ್ ಸ್ಟೇಷನ್ನಲ್ಲೇ ಎಲ್ಲ ರೀತಿ ದಂಧೆ ಮಾಡುವಂಥ ವ್ಯಕ್ತಿಗಳನ್ನು ನೋಡ್ಕೊಂಡಿದ್ವಿ. ಇದೇನ್ರಿ ಬರೇ ಬೆಂಗಳೂರಲ್ಲಿ, ಬಾಂಬೆಯಲ್ಲಿ, ಮೈಸೂರು ಬೇರೆ ಬೇರೆ ಕಡೆ ನಡೀತಾ ಇತ್ತು, ದಾವಣಗೆರೆಯಲ್ಲೂ ಸಹ ನಡೆದಿದೆ ಸ್ವಾಮಿ. ಇದನ್ನ ದಾವಣಗೆರೆ ಜಿಲ್ಲಾ ವರಿಷ್ಠ ಅಧಿಕಾರಿಗಳಾಗಿರ್ತಕ್ಕಂಥ ಎಸ್ ಪಿ ಮೇಡಮ್ ಅವರೇ ಹೇಳಿರೋದು. ಏಳು ಜನರನ್ನು ಒಳಗಿಟ್ಟಿದ್ದಾರೆ ಇಬ್ಬರು ಪಿ ಎಸ್ ಐಗಳು. ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ ಅವರಿಗೆ? ಹಾ, ಹಾವೇರಿಂದ ಬಂದು ದಾವಣಗೆರೆಯಲ್ಲಿ ಸೀಜ್ ಹಾಕ್ತಾರೆ ಇವರು ಅಂತ ಹೇಳಿದ್ರೆ, ನಿಜವಾಗಿಯೂ ಇವರು ಓದ್ಬಿಟ್ಟು ಬರೆದ್ಬಿಟ್ಟು ಕಷ್ಟಪಟ್ಬಿಟ್ಟು ಕೆಲ್ಸಕ್ಕೆ ಬಂದಿದ್ರಾ ಇಲ್ವಾ? ಯಾವುದಾದ್ರೂ ರಾಜಕಾರಣಿಗಳಿಗೆ ಕಾಲಿಗೆ ಪಾಲಿಗೆ ಬಿದ್ದು ಅವ್ರು ಇವ್ರು ಅಂತಾರಲ್ಲ, ರವಿಕೃಷ್ಣ ರೆಡ್ಡಿ ಅವರು ಕೆ ಆರ್ ಎಸ್ ಪಕ್ಷದವರು ಅಷ್ಟಿಗೆ ಅದಕ್ಕೆ ಹೇಳ್ತಾರೆ ಬಿಡ್ರಿ ಅವರು, ಹಾ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೊಟ್ಟು ಬಂದ್ಬಿಡ್ತೀರಾ ನನ್ನ ಮಕ್ಕಳ, ನೀವೆಲ್ಲ ಬಂದ್ಬಿಟ್ಟು ಇಲ್ಲಿ ಸಮಾಜವನ್ನೆಲ್ಲ ಹದಗೆಡಿಸ್ತೀರಾ ಅಂತ ಹೇಳ್ತಾನಲ್ಲ. ಹಾ ಅಷ್ಟೇ ಅಲ್ವಾ? ಇಷ್ಟೇ ತಾನೇ ಸಮಾಜ? ಹಾ ಇವು ಬರೇ ಒಬ್ಬ ಇಬ್ಬರು ಪಿ ಎಸ್ ಐಗಳಿಗೆ ಹೇಳ್ತಾ ಇಲ್ಲ ನಾನು. ಕರ್ನಾಟಕದಲ್ಲಿ ಎಷ್ಟು ಜನ ಈ ಈ ರೀತಿ ಜೀವನ ಮಾಡ್ತಾ ಇದ್ದಾರೆ ಗೊತ್ತಾ? ಸುಮಾರು ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಂಥವರೇ ಇರೋದು. ಕೆಲವರು ಪಾಪದ ಕೂಡ ತುಂಬಿದ ಮೇಲೆ ಪ್ರಚಾರ ಹೊರಗೆ ಬರುತ್ತೆ ಅಂತ ಹೇಳ್ತಾರಲ್ಲ ಹಂಗೆ. ನನಗೆ ಇಲ್ಲಿ ಒಂದು ಅರ್ಥ ಆಗದೆ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಪೊಲೀಸ್ನವ್ರು ಇರೋದು ಯಾವ್ದಕ್ಕೆ ಅಂತಲೇ ನನಗೆ ಕನ್ಫ್ಯೂಷನಲ್ಲಿ ಇದ್ಬಿಟ್ಟಿನಿ. ಕರ್ನಾಟಕ ಪೊಲೀಸ್ ಆಕ್ಟ್ ಏನು ಹೇಳುತ್ತೆ?
ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಏನು ಹೇಳುತ್ತೆ? ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಏನು ಹೇಳುತ್ತೆ? ಸಮಾಜದಲ್ಲಿ ಸಮಾಜಘಾತಕರು ಜಾಸ್ತಿ ಆಗ್ತಾರೆ ಅನ್ನೋ ಭಯದಲ್ಲಿ ಪೊಲೀಸ್ ಈ ಕಾಕಿ ಎಂಬ ನೋಡಿದರೆ ಭಯದಲ್ಲಿರಬೇಕು ಅನ್ನೋ ಉದ್ದೇಶ ಇಷ್ಟೇ ಇದ್ದಿದ್ದು. ಇಲ್ಲಿ ಏನಾಗ್ತಾ ಇದೆ, ಅವರೇ ಭಯ ಪಡಿಸ್ಕೊಂಡು ಅವರೇ ಸುಲಿಗೆ ಮಾಡ್ಕೊಂಡು ಅವರೇ ದಂಧೆ ಮಾಡ್ಕೊಂಡು ಅವರೇ ಎಲ್ಲ ಮಾಡ್ಕೊಳಕತ್ತಿದ್ದಾರೆ. ಅದಕ್ಕೆ ಅವ್ರು ಅಧಿಪತಿಗಳಾಗ್ಬಿಟ್ಟಿದ್ದಾರೆ. ಈ ಇಪ್ಪತ್ತು ವರ್ಷಗಳ ಕೆಳಗೆ ಪೊಲೀಸ್ ಸ್ಟೇಷನ್ಗೆ ಜಾಗ ಇರಲಿಲ್ಲ. ಆ ಜಾಗಗಳನ್ನ ಊರಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ಗಳ್ನು ಅಧ್ಯಕ್ಷರುಗಳ್ನು P D O P D O ಇರಲಿಲ್ಲವ, ಮತ್ತೆ ಸೆಕ್ರೆಟರಿ ಅಂತ ಇದ್ದರು. ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಜಾಗ ತೊಗೊತಾ ಇದ್ರು. ಇವತ್ತೇನಾಗಿದೆ, ಅವ್ರದ್ದೇ ರಾಜ್ಯಭಾರ ಆಗ್ಬಿಟ್ಟಿದೆ. ಯಾವ ಏರಿಯಾದಾಗಾರ ಹೋಗಿ ಒಂದು ಪೊಲೀಸ್ ಸ್ಟೇಷನಿಗೆ ಬಿಟ್ಕೊಡಿ, ಒಂದು ಪಾರ್ಕಿಗೆ ಬಿಟ್ಕೊಡಿ, ಒಂದು ಟ್ರಾಫಿಕ್ಕಿಗೆ ಬಿಟ್ಕೊಡಿ, ಒಂದು ಜಿಲ್ಲಾ ಕಮಿಟಿ ಬಿಟ್ಕೊಡಿ. ಹಾಂ, ಏನ್ರಿ ಇದು? ಹಾಂ, ಸರ್ವನಾಶ. ಪೊಲೀಸ್ ಇಲಾಖೆ ಎಷ್ಟು ಪ್ರಾಮಾಣಿಕತೆಯಿಂದ ಇತ್ತು ಅಷ್ಟೇ ಕುಲಗೆಟ್ಟೋಗಿದೆ. ಒಬ್ಬ ಕಾನ್ಸ್ಟೇಬಲಿಂದ ಹಿಡಿದು ಅಲ್ಲಿಯವರೆಗೂ ಲಂಚ ನಡೀತಾ ಇದೆ ಅಂತ ಹೇಳಿದರೆ ಯಾರ್ರೀ ಬರ್ತಾರೆ ನಿಮ್ಮ ಹತ್ರ? ರೌಡಿಗಳೇ ಎಷ್ಟೋ ಮೇಲಾಗ್ಬಿಟ್ರಲ್ರಿ ನಿಮಗಿಂತ. ಹಾಂ, ರೌಡಿಗಳು ಅಟ್ಲೀಸ್ಟ್ ಒಂದು ಕಡೆಗಾರ ಸಪೋರ್ಟ್ ಮಾಡಿಕೊಂಡು ಒಬ್ಬರ ಕಡೆಗೆ ಯಾವ ನ್ಯಾಯ ಇರುತ್ತೋ ಅವ್ರು ಅವ್ರದ್ದಾದ್ರೂ ಕೊಟ್ಟತ್ಲ ಕ್ಲಿಯರ್ ಮಾಡ್ಕೊಳ್ತಾರೆ. ರೌಡಿ ರೌಡಿಗಳಿಗಿಂತೆಲ್ಲ ಕಡೆ ಆಗ್ಬಿಟ್ರಲ್ರಿ ನೀವು ಕೆಲವು ಪೊಲೀಸ್ನವರು. ನಾಚಿಕೆ ಮಾನ ಮರ್ಯಾದೆ ಇಲ್ದವರು. ನಿಮ್ಮ ಜೂರಿ ಸೆಕ್ಷನ್ನಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಕೇಸ್ಗಳು ಮಾಡ್ತೀರಾ, ಎಷ್ಟೆಷ್ಟು ಮಾಮೂಲಿಗಳು ತಿಂತೀರಾ, ಎಲ್ಲೆಲ್ಲಿ ಫಿಕ್ಸ್ ಆಗಿದ್ದೀರಾ, ಏನೇನು ಮಾಡ್ತೀರಾ ಅಂತ ನಮಗೇನು ಗೊತ್ತೇ ಆಗಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ? ಯಾವ ನಾವು ಮಾರ್ಕೊಂಡು ಹೋಗೋ ಪತ್ರಕರ್ತ ಅಲ್ಲ ಕಣ್ರಿ ನಾವು. ಹಾಂ, ಪತ್ರಿಕೋದ್ಯಮದಲ್ಲಿ ಇರಬೇಕು ಅಂದರೆ ಡೈರಿಂಗ್ ಇರಬೇಕು, ಅದು ಸತ್ಯ ನುಡಿತಾ ಇರಬೇಕು, ಅವನು ನಿಜವಾದ ಪತ್ರಕರ್ತ. ಯಾವುದೋ ಒಂದು ಸ್ಟೇಷನಿಗೆ ಹೋಗಿ ಪಂಚಾಯತಿ ಮಾಡಿಬಿಟ್ಟು ಹೆಂಡ್ರು ಮಕ್ಕಳಿಗೆ ಬಂಗಾರ ಮಾಡಿಸೋನು, ಬೆಳ್ಳಿ ಮಾಡಿಸ್ಕೊಂಡು, ಕಾರ್ನಾಗ ಅಡ್ಡಾಡ್ಕೊಂಡು, ರಾಜಕಾರಣಿಗಳಿಗೆ ಸಲಾಮ್ ಮಾಡಿಕೊಂಡು ಗುಲಾಮನ್ ರೀತಿ ಬದುಕೋನಲ್ಲ. ನಿಜವಾದ ಪತ್ರಕರ್ತ ಆದವನು ಸತ್ಯವನ್ನ ಜನರಿಗೆ ತಿಳಿಸುವಂಥ ತಾಕತ್ತಿರೋನು. ಪೊಲೀಸ್ ಅಂದ್ರೆ ಗೊತ್ತಿಲ್ಲ, ಪೊಲೀಸ್ ವ್ಯಕ್ತಿತ್ವ ಗೊತ್ತಿಲ್ಲ, ಪೊಲೀಸ್ ಮ್ಯಾನ್ಯುವಲ್ ಗೊತ್ತಿಲ್ಲ ನಿಮಗೆ. ಪೊಲೀಸ್ನವ್ರು ಅಂದ್ರೆ ಭಯ ಪಟ್ಬಿಡ್ಬೇಕಂತೆ ನನ್ನ ಮಕ್ಕಳಿಗೆ. ಕಿತ್ಕೊಂಡು ತಿನ್ನೋ ನನ್ನ ಮಕ್ಕಳು ಇವರು ಕೆಲವು ಪೊಲೀಸ್ನವರು. ನಾನಿಲ್ಲಿ ಎಲ್ಲ ಪೊಲೀಸ್ನವ್ರಿಗೂ ನಾನು ಮಾತಾಡ್ತಾ ಇಲ್ಲ. ಬಡವರು ಬಡವರಿಂದ ಬಡವರಿಗಾಗಿ ಬಡವರ ಚಾನಲ್ ಇದು Dvg Voice. ಯಾವನೋ ಇದ್ದಂತನಿಗೋಸ್ಕರ ಮಾಡ್ಕೊಂಡು ಕುತ್ಕೊಂಡಿರೋದಲ್ಲ ಇದು. ನನ್ನನ್ನು ಕಾಪಾಡ್ತಾ ಇರ್ತಕ್ಕಂಥವ್ರು ಬಡವರೇ. ಯಾವನೋ ಗಣಿ ದಣಿ ಕೊಟ್ಟಿಲ್ಲ ನನಗೆ. ನಾಚಿಕೆ ಆಗೋದಿಲ್ವ ನಿಮಗೆ? ನಿಮ್ಮ ಇಲಾಖೆಯ ಅಜೆಂಡಾ ಏನಿದೆ? ಎಲ್ಲರ ಒಂದು ಕರಪ್ಷನ್.
ಮೇಲಧಿಕಾರಿಗಳು ಸರಿ ಇದ್ರೆ ತಾನೇ ಕೆಳಗಿನ ಅಧಿಕಾರಿಗಳು ಸರಿ ಇರಲಿಕ್ಕೆ. ದಿನಕ್ಕೊಂದೊಂದು ಕಾನೂನುಗಳು ಬರ್ತಾ ಇದ್ದಾವೆ, ದಿನಕ್ಕೊಂದೊಂದು ಇತಿಹಾಸ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾ, ಏನು ಹೈಯರ್ ಆಫೀಸರ್ಸ್ಗಳಿಗೆ ಮಾತ್ರ ಸಸ್ಪೆಂಡ್ ಇಲ್ಲ, ಹೈಯರ್ ಆಫೀಸರ್ಸ್ಗಳು ಏನಾರ ಮಾಡಿಕೊಂಡ್ರೆ ಹಂಗ ಬೇರೆ ಕಡೆ ಟ್ರಾನ್ಸ್ಫರ್. ನಾಚಿಕೆ ಆಗಬೇಕು ನಿಮ್ಮ ಪೊಲೀಸ್ ಆ್ಯಕ್ಟಲ್ಲಿರ್ತಕ್ಕಂಥ ಕೆಲವು ಕಂಡೀಷನ್ಸ್ಗಳಿಗೆ. ತೆಗೆದಾಕ್ರಿ ಗೃಹ ಮಂತ್ರಿಗಳೇ, ಕೊಟ್ಬಿಡ್ತೀರ ಖಡಕ್ ಸಂದೇಶಗಳನ್ನು. ಒಬ್ಬೊಬ್ರು ಒಂದೊಂದ್ಸಲ ಬಂದ ತಕ್ಷಣ ಒಂದೊಂದು ಖಡಕ್ ಕಂಡೀಷನ್ಸ್ ಕೊಟ್ಬಿಡೋದಾಗ ಇವ್ರಂಗ ಹಿಂಗೆ ಇರ್ತಾರನಪ್ಪ ಅನ್ಬೇಕು, ಆ ನಮೂನೆ ಕೊಡ್ತಾರೆ ಕಂಡೀಷನ್ಸ್ಗಳನ್ನ. ಒಬ್ಬ ವ್ಯಕ್ತಿ ಮೇಲೆ ರೌಡಿ ಶೀಟರ್ ಹಾಕ್ತಾರೆ, ಒಬ್ಬ ವ್ಯಕ್ತಿನ ಎಮ್ ಒ ಬಿ ಮಾಡ್ತಾರೆ, ಒಬ್ಬ ವ್ಯಕ್ತಿನ ಅಪರಾಧಿ ಮಾಡ್ತಾರೆ ಅಥವಾ ಆರೋಪಿ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ನಾಚಿಕೆ ಆಗೋದಿಲ್ವ ಅಂತ ಪೊಲೀಸ್ನವ್ರಿಗೆ, ಅಂತ ಇನ್ಸ್ಪೆಕ್ಟರ್ಗಳಿಗೆ, ಅಂತ ಎ ಸಿಗಳಿಗೆ? ನಾಚಿಕೆ, ಮಾನ, ಮರ್ಯಾದೆ ಎಲ್ಲ ಬಿಟ್ಬಿಟ್ಟಿದ್ದೀರ ನೀವು. ದುಡ್ಡು ಎಷ್ಟು ದಿವಸ ಇರುತ್ತೆ ಸ್ವಾಮಿ? ದುಡ್ಡು ಸಾಯೋವರೆಗೂ ಇರುತ್ತಾ? ದುಡ್ಡು ದುಡ್ಡಿದ್ರೆ ಎಲ್ಲ ಬಂದ್ಬಿಡುತ್ತಾ? ದುಡ್ಡಿದ್ರೆ ಅದೇನೋ ಅಂತಾರಲ್ಲ, ನಿಯತಿ ದುಡ್ಡಿರ್ಬೇಕ್ರಿ. ಕೋಟಿ ಇಟ್ಕೊಳ್ಳೋದೇನು ಮನೆ ನೀನು? ಕೋಟಿ ಇಟ್ಕೊಳ್ಳೋದೇನು ನಿನ್ನ ಮನೇಲಿ? ನೋಟು ಕೋಟಿ ಇಟ್ಕೊಂಡ ತಕ್ಷಣನೇ ನೀನು ನೆಮ್ಮದಿ ಸಿಕ್ಬಿಡುತ್ತಾ? ಈಗಿನ ಕಾಲದಲ್ಲಿ ಕೋಟಿ ಮಾಡೋದು ದೊಡ್ಡ ಮಾತೇ ಇಲ್ಲ ಸ್ವಾಮಿ. ಒಬ್ಬ ರಾಜಕಾರಣಿ, ಒಬ್ಬ ಮಠಾಧಿಪತಿ ಇದ್ಬಿಟ್ರೆ ಸಾಕು, ಅವರಿಬ್ಬರು ತಕ್ಕ ಚೆನ್ನಾಗಿದ್ಬಿಟ್ರೆ ಕೋಟಿ ಕೌಂಟೇ ಇಲ್ಲ, ಅಷ್ಟು ಬೇಗ ಮಾಡ್ಬೋದು. ಆದರೆ ನಾನು ಕೋಟೆಯ ಅಧಿಪತಿ, ಕೋಟಿ ಅಧಿಪತಿ ಅಲ್ಲ, ಕೋಟೆಯ ಅಧಿಪತಿ. ನನ್ನ ಹತ್ರಕ್ಕೆ ಬಂದಿರತಕ್ಕಂಥವ್ರಿಗೆ ಯಾರೇ ಆಗಿರಲಿ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಕೇಳಬೇಕಾದ್ರೆ ಅವನು ಎಂಥ ವ್ಯಕ್ತಿನೇ ಆಗಿರಲಿ ಲೀಗಲಿ ಕರೆಕ್ಟ್ ಇರ್ಬೇಕು. ದಾಖಲಾತಿಗಳಾಯಿತು, ಅವ್ರು ಮಾಡಿರ್ತಕ್ಕಂಥ ವಿಚಾರಗಳಾಯಿತು. ಎಂಥ ಅಧಿಕಾರಿ ಆಗಿರಲಿ, ಎಂಥ ರಾಜಕಾರಣಿ ಆಗಿರಲಿ, ಎಂಥ ರೌಡಿ ಆಗಿರಲಿ, ನ್ಯಾಯದ ಪರ ನಾವಿರ್ತೇವೆ. Police, police, police. ಆ ಪೊಲೀಸಿಗೆ.